ಹಿರಿಯೂರಿನ ಜವನಗೊಂಡನಹಳ್ಳಿಯಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ ಬಂದ ರೈತರು ಮತ್ತು ಡಿವೈಎಸ್ಪಿ ಚೈತ್ರ ಅವರ ನಡುವೆ ಮಾತಿನ ವಾಗ್ವಾದ ಮತ್ತು ಚಕಮಕಿ ನಡೆದಿದೆ. ಕೆರೆಗಳಿಗೆ ನೀರು ಹರಿಸುವಂತೆ ರೈತ ಸಂಘದ ನೇತೃತ್ವದಲ್ಲಿ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಪಾದಯಾತ್ರೆ ತಾಲೂಕು ಕಚೇರಿ ಸಮೀಪ ಬಂದಾಗ ಪ್ರತಿಭಟನಾಕಾರರಿಗೆ ಕಚೇರಿ ಆವರಣದ ಒಳಗೆ ಬಿಡುವುದಿಲ್ಲ ಎಂದು ಡಿವೈಎಸ್ಪಿ ತಡೆದರು. ರೈತ ಸಂಘದ ಹಿರಿಯ ಮುಖಂಡರಾದ HR Basavarajappa, ಈಚಘಟ್ಟದ ಸಿದ್ದವೀರಪ್ಪ ಮೊದಲಾದವರು ಪ್ರತಿಭಟನೆಯ ಉದ್ದೇಶ ವಿವರಿಸುವ ಪ್ರಯತ್ನ ನಡೆಸಿದರೂ ಅಧಿಕಾರಿ ಕೇಳಿಸಿಕೊಳ್ಳಲಿಲ್ಲ. ಅವರ ವಿರುದ್ಧ ಏರುಧ್ವನಿಯಲ್ಲಿ ಮಾತನಾಡಿದ್ದಾರೆ, ಕಿಡಿಕಾರಿದ್ದಾರೆ. ಈ ಒಂದು ಮಾತಿನ ಚಕಮಕಿ ನಡೆದಿದ್ದು, ರೈತ ಸಂಘದ ಮುಖಂಡರು ಕೂಡ ಈ ಏರು ಧ್ವನಿಯಲ್ಲಿಯೇ ಮಾತನಾಡಿದ್ದಾರೆ. ನಂತರ ADC Kumaraswamy ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ ಘಟನೆ ನಡೆದಿದೆ.
ಒಂದು ವರ್ಷದಿಂದ ನಾವು ಅಲ್ಲಿದ್ದೀವಿ ರೈತರು. ವ್ಯವಸ್ಥೆ ಸರ್ಕಾರಗಳೆಲ್ಲ ಯಾಕೆ ಮಾಡಿದ್ದಾರೆ?